Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು VRL ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೀರೆಗಳು ಆರ್ಡ್ರ್ ಹಾಕಿ ಒಂದು ವಾರ ಆಗಿತ್ತು. ಒಂದು ವಾರ ಆದಮೇಲೆ ಇವಾಗ ಬಂದಿದೆ. ನನಗಂತೂ ಸಾಕಾಗ್ಬಿಟ್ಟಿತ್ತು, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ವೇಟ್ ಮಾಡಿ. ನಾನು 27ಕ್ಕೆ ನಾನು ಆಲ್ರೆಡಿ ಪೇಮೆಂಟ್ ಮಾಡಿದೆ. 27ಕ್ಕೆ ಪೇಮೆಂಟ್ ಮಾಡಿದರೆ ನನಗೆ ಇವಾಗ ಸಿಕ್ಕಿರೋದು ಇವತ್ತು, ಅಂದರೆ 7ನೇ ತಾರೀಕು ನನಗೆ ಸಿಕ್ಕಿರೋ ಅಂಥದ್ದು. ನನಗಂತೂ ವೇಟ್ ಮಾಡಿ ಮಾಡಿ ಸಾಕಾಯ್ತು. ಈ ಸಲ ಆದಷ್ಟು ವೇಟಿಂಗ್ ಯಾವತ್ತೂ ಕೂಡ ಆಗಿರಲಿಲ್ಲ. ಇವಾಗ ಸಂಜೆ 5:30, ಸೊ 5:30ಯಲ್ಲಿ ಹೋಗ್ತಾ ಇದ್ದೀನಿ ಮನೆಯಿಂದ. ಇವಾಗ ಜಸ್ಟ್ ಒಂದು ಸ್ವಲ್ಪ ಹೊತ್ತಾಯ್ತು ಅಷ್ಟೇ ಆಟೋ ಹತ್ಬಿಟ್ಟು. ಇದು ಮನೆ ಹತ್ರನೇ ಇರೋಂಥ ಪ್ಲೇಸು. ಇವಾಗ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಮನೆಯವ್ರು ಬಂದ ತಕ್ಷಣವೇ ಅಲ್ಲಿ ತೊಗೊಂಡು ಪಾರ್ಸಲ್ನ ಮತ್ತೆ ರಿಟರ್ನ್ ಮನೆಗೆ ಬರಬೇಕು. ನೋಡಬೇಕು. ಅಲ್ಲಿ ನನಗೆ ಒಂದೊಂದು ಸಲ ಏನಂದರೆ ಒಂದೊಂದು ಕಡೆ ಹಾಕಿರ್ತಾರೆ, ಎ ಸೈಡು ಬಿ ಸೈಡ್ ಅಂತ ಏನೋ ಹಾಕಿರ್ತಾರೆ. ನಂಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಫೋನ್ ಮಾಡಿ ಬರ್ರಿ, ನನಗೆ ಗೊತ್ತಾಗೋದಿಲ್ಲ ಅಲ್ಲಿ ಅಂತ ಹೇಳಿದ್ದಕ್ಕೆ ಅವ್ರು ಸರಿ ಆಯಿತು ಅಂತ ಹೇಳಿದ್ದಾರೆ. ಅವ್ರದ್ದು ಸ್ವಲ್ಪ ಅಲ್ಲೇ ಕೆಲಸ ಇದೆ ಅಂತ ಹೇಳಿದರು. ಹಾಗಾಗಿ ಪಾಪ ಅವರು ಕೂಡ ಅಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತೊಗೊಂಡ್ಬಿಟ್ಟು ನಾನು ಹೋಗಬೇಕು. ತುಂಬ ದಿನ ಆಯಿತು ನಾನು ವೇಟ್ ಮಾಡ್ತಾ ಮಾಡ್ತಾ ಬೇಡ ಅಂತ ನಿಲ್ಲಿಸಿದ್ದೆ. ಗೊತ್ತಲ್ವ, ಮನೇಲಿ ಸಣ್ಣ ಮಕ್ಕಳಿದ್ದಾಗ ಅವ್ರನ್ನೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ಮಾಡಿಕೊಂಡು ಅದ್ರ ಜೊತೆಗೆ ಇದು ಬಿಸ್ನೆಸ್ ನಡೆಸ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟೆ. ಅದಾದಮೇಲೆ ಮತ್ತೆ ಇವಾಗ ಫೈನಲಿ ಪಾರ್ಸೆಲ್ ಕೂಡ ಬಂತು. ಇದನ್ನು ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿ ಸೀರೆ ಎಲ್ಲ ಚೆಕ್ ಮಾಡಬೇಕು, ಒಂದು ಕೂಡ ಡ್ಯಾಮೇಜ್ ಬರದೇ ಇರಲಪ್ಪ ಅಂತ ಹೇಳಿ ದೇವ್ರಿಗೆ ಕೂಡ ನಮಸ್ಕಾರ ಮಾಡಿಕೊಂಡೆ ನಾನು. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ.
ನಾನಿನ್ನ ಹೊಟ್ಟೆ.
ಅವಳು ಸ್ನಾನಕ್ಕೆ ರೆಡಿಯಾಗಿದ್ದಾಳೆ. ಜಸ್ಟ್ ಈಗ ತಾನೇ ಪೂಜೆ ಮುಗಿಸ್ಕೊಂಡೆ. ಜಸ್ಟ್ ಈಗ ತಾನೇ ಪೂಜೆ ಮುಗೀತು. ಪೂಜೆ ಮುಗಿದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ಲ, ಫುಲ್ ಫೋಟೋಕ್ಕಿಂತ ಎತ್ತರ ಬೆಳೆದಿದೆ. ಉಕ್ಕುಡ್ಗತ್ರಿಗೆ ತೊಗೊಂಡು ಹೋಗ್ಬೇಕು, ಹಾಗಾಗಿ ಅಲ್ಲೇ ಇಕ್ಕಿದ್ದೀವಿ. ಉಕ್ಕುಡ್ಗತ್ರಿಗೆ ಹೋಗ್ಬೇಕಾದ್ರೆ ಅದು ತೊಗೊಂಡು ಹೋಗಿ ಅಲ್ಲಿ ಕೊಡ್ತೀವಿ. ಪ್ರತಿ ಸಲನೂ ಅಲ್ಲೇ ಕೊಡೋದು, ಗಿಡ ಹುಡಿದ್ಮೇಲೆ, ಅದಕ್ಕೋಸ್ಕರ ಅಲ್ಲೇ ಕೊಡ್ತೀವಿ. ಇಲ್ಲಿ ಮತ್ತೆ ನಮ್ಮನೆ ಹತ್ರನೂ ಕೂಡ ಕೇಳಿದ್ವಿ, ಆಂಜನೇಯ ದೇವಸ್ಥಾನ ಅದೆಲ್ಲ ಇದೆಯಲ್ಲ, ಅಲ್ಲೂ ಕೂಡ ಕೇಳಿದ್ವಿ. ಅವರು ತೊಗೊಳಲ್ಲ ಅಂತ ಹೇಳಿದ್ರು, ಅಲ್ಲಿ ಪ್ಲೇಸ್ ಇಲ್ಲ ಹಾಕೋದಕ್ಕಂತ ಹೇಳಿದ್ರು. ಯಾಕೋ ಅಲ್ಲಿಗೆ ಹೋಗ್ಬೇಕು ಅಂತ ಅದಿದೆ, ಅದಕ್ಕೋಸ್ಕರ ಅಲ್ಲೇ ಹೋಗಿ ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಮತ್ತೆ ಹೊಸ ಸ್ಟಾಕ್ಸ್ ನಿನ್ನೆ ನೋಡಿದ್ರಲ್ವ, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೊಸ ಸ್ಟಾಕ್ಸ್ ಬಂತು, ಅದನ್ನೆಲ್ಲ ತೆಗೆದು ಹೇಗಿದೆ ಏನಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಎಲ್ಲ ಅದರಲ್ಲೇ ಆಗೋಯ್ತು ಟೈಮು. ಇವತ್ತು ಲೈವ್ ಬರ್ತೀನಿ. ಸೊ ಈ ವಿಡಿಯೋ ಇವತ್ತೇ ಅಪ್ಲೋಡ್ ಆಗುತ್ತೆ, ಲೈವ್ ಕೂಡ ಇವತ್ತೇ ಬರ್ತೀನಿ. ನೋಡಿ ಇವಾಗ ಟೀ ಮಾಡೋಕ್ಕಿಟ್ಟಿನಿ, ಮತ್ತು ಈ ಕಡೆ ಚಟ್ನಿ ರುಬ್ಬಿದ್ದೀನಿ. ಏನಕ್ಕಂದರೆ ಪಲಾವ್ ಮಾಡೋದಕ್ಕೆ ಚಟ್ನಿ ರುಬ್ಬಿಟ್ಕೊಂಡಿನಿ. ಮೊಸರು ಆಮೇಲೆ ಇಲ್ಲೆಲ್ಲ ಹರಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಇದೆ. ಹೊಸ ಚೊಂಬು ನಿನ್ನೆ ತಗೊಂಡ್ವಿ. ಚೈ ಇದು ಒಂದು ತಗೊಂಡಿದ್ದಕ್ಕೆ ಇಬ್ಬರು ಕಿತ್ತಾಡ್ತಿದ್ದಾರೆ. ನೀರು ಕುಡಿಯೋಕೆ ಹೋದರೆ ನಂಗೆ ಇದೇ ಬೇಕು ಇದೇ ಬೇಕಂತ ಆಳ್ತಾರೆ, ಹಂಗೆ ಮಾಡಕತ್ತಾರೆ. ನೋಡ್ಬೇಕು, ಇನ್ನೊಂದು ತೊಗೋಬೇಕು. ಮತ್ತು ಪ್ಲೇಟು ಅದೆಲ್ಲ ಹೊಸ ತೊಗೊಂಡ್ವಿ ನೋಡಿ, ಇದು ಹೊಸ ಪ್ಲೇಟು ಅದೆಲ್ಲ ತೊಗೊಂಡ್ವಿ ನಿನ್ನೆ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಕುಕ್ಕರ್ ಇಕ್ಕಿದ್ದೀನಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಪಲಾವಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟು ಚೆನ್ನಾಗಿರ್ತೈತಿ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋತೀನಿ. ಅಂದರೆ ತುಂಬಾ ಹಾಕ್ಕೊಳಲ್ಲ, ಒಂದು ಮೀಡಿಯಮ್ ಆಗಿ ಇಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಸಿಂಪಲಾಗಿ ಮಾಡ್ತೀನಿ ಇವತ್ತು. ಪುದೀನ ಆ ಥರ ಏನೂ ಹಾಕ್ತಾಯಿಲ್ಲ, ಪುದೀನ ಇಲ್ದಂಗೆ ಮಾಡ್ತಾಯಿದ್ದೀನಿ. ಅಜ್ಜೋ ಅಲ್ಲಿ ಸ್ವಲ್ಪ ಬಾಗಿಲು ಮುಚ್ಚಮ್ಮ. ತುಂಬ ಗಲಾಟೆ ನಮ್ಮ ಮನೆ ಹತ್ರ ಮಾತ್ರ, ತುಂಬ ಬಾಯಿ ಮಾಡಿದರೆ ಹಂಚುಗಳೆಲ್ಲ ಹಾರೋಗ್ಬೇಕು, ಹಂಗೆ ಬಾಯಿ ಮಾಡ್ತಾರೆ. ಅದಕ್ಕೆ ಡೈರೆಕ್ಟಾಗಿ ವಾಯ್ಸ್ ಕೊಡೋಕೆ ಹೋಗಲ್ಲ, ಕೊಟ್ಟರೆ ಈ ಥರ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಉದ್ದುದ್ದು ಕಟ್ ಮಾಡಿರೋ ಈರುಳ್ಳಿ. ಪುದೀನ ಏನೂ ಉಪಯೋಗಿಸ್ತಿಲ್ಲ ನಾನು. ಕೊತ್ತಂಬರಿ ಸೊಪ್ಪು ಅಷ್ಟೇ, ಕೊತ್ತಂಬರಿ, ಟೊಮೆಟೊ, ಕ್ಯಾರೆಟು, ಬೀನ್ಸು ಇಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಬಂದಮ್ಮ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿದ್ದೀನಿ. ಇಷ್ಟಿದ್ರೆ ಸಾಕು. ಶುಂಠಿ, ಬೆಳ್ಳುಳ್ಳಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕು. ಬಂದೆ ಚಿನ್ನಿ. ನಾರ್ಮಲ್ ಪಲಾವ್ ಹೆಂಗೆ ಮಾಡ್ಕೊತೀವಿ ಹಂಗೆ ಮಾಡ್ಕೊಳೋದಷ್ಟೇ. ಪುದೀನ ಮಾತ್ರ ಇದರಲ್ಲಿಲ್ಲ. ಮತ್ತು ಒಗ್ಗರಣೆಗೂ ಹಾಕಲ್ಲ, ಯಾಕಂದ್ರೆ ರುಬ್ಬೋದಕ್ಕೆ ಹಾಕಿರ್ತೀನಲ್ಲ ಅದೇ ಸ್ವಲ್ಪ ಜಾಸ್ತಿ ಅನಿಸುತ್ತಾ, ಹಾಗಾಗಿ ಒಗ್ಗರಣೆಗೇನು ಚಕ್ಕೆ, ಏಲಕ್ಕಿ, ಲವಂಗ ಆ ಥರ ಏನೂ ಹಾಕಲ್ಲ. ರುಬ್ಬೋದಕ್ಕಷ್ಟೇ ಚಕ್ಕೆ, ಏಲಕ್ಕಿ, ಲವಂಗನ ಹಾಕ್ಕೋತೀನಿ.
ಓ ನಮ ಶಿವಾಯ, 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 ಓ ಶಿವಾಯ, ಓ ನಮ ಶಿವಾಯ, ಓಂ ನಮಃ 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 ಶಿವಾಯ, ಓಂ ನಮಃ.
ಪಲಾವ್ ರೆಡಿ ಆಯ್ತು ನೋಡಿರಿ, ಬಿಸಿ ಬಿಸಿ ವೆಜಿಟೇಬಲ್ ಪಲಾವ್ ರೆಡಿ. ಮೊಸರು ಬಜ್ಜಿ ಕೂಡ ಮಾಡ್ತಾ ಇದ್ದೀನಿ. ಫಸ್ಟು ಭ್ರಮರಂಗೆ ಟಿಫನ್ ಹಾಕ್ಕೊಡ್ತೀನಿ. ಆಲ್ರೆಡಿ ಟೈಮ್ ಆಯಿತು, 9 ಗಂಟೆ ಆಗೋಯ್ತು. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ. ಪುದೀನ ಇಲ್ಲಾಂದರೂ ಕೂಡ ಚೆನ್ನಾಗಿ ಬರುತ್ತೆ ಟೇಸ್ಟ್. ಚಿನ್ನಿ ತಗೋಬಾ, ಎಲ್ಲೋದ್ಲು ಅವಳು? ಕೊಡು. ಎಲ್ರದ್ದು ಕೂಡ ಟಿಫನ್ ಆಯಿತು. ಟಿಫನ್ ಆದಮೇಲೆ ನಾನು ಕುತ್ಕೊಂಡಿದ್ದೀನಿ. ಮೊಸರು ಬಜ್ಜಿ ಮತ್ತು ಪಲಾವ್ನ ಹಾಕ್ಕೊಂಡು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಪುದೀನ ಕೂಡ ಹಾಕಿಲ್ಲ ಅಂದರೂ ಕೂಡ ಪಲಾವ್ ಟೇಸ್ಟ್ ಮಾತ್ರ ಚೆನ್ನಾಗಿ ಅನಿಸ್ತು. ಯಾಕಂದರೆ ನನ್ನ ಮಗನಿಗೆ ಪುದೀನ ಜಾಸ್ತಿ ಆಗಬಾರ್ದು ಅಡುಗೆಯಲ್ಲಿ, ಮತ್ತು ಮಸಾಲೆ ಎಲ್ಲ ಕರೆಕ್ಟಾಗಿರಬೇಕು. ಹಂಗಿದ್ರೆ ಅವನಿಗೆ ತುಂಬ ಇಷ್ಟಪಟ್ಟು ತಿಂತಾನೆ. ಇವತ್ತು ಮಾಡಿದ್ದು ಪಲಾವ್ ಕರೆಕ್ಟಾಗಿ ಟಿಫನಿಗೆಲ್ಲ ಖಾಲಿನೇ ಆಗೋಯಿತು. ಮತ್ತು ಒಂದು ಸ್ವಲ್ಪ ತಿನ್ನೋಣ ಅಂತ ಅಂದರೂ ಕೂಡ ಎಕ್ಸ್ಟ್ರಾ ಉಳಿಲಿಲ್ಲ, ಅಷ್ಟು ಕರೆಕ್ಟಾಗಿ ಆಯಿತು. ಮತ್ತು ಎಲ್ಲರೂ ಕೂಡ ಕರೆಕ್ಟಾಗಿ ತಿಂದ್ರಲ್ವ ಇಷ್ಟಪಟ್ಕೊಂಡು, ಹಾಗಾಗಿ ಅಷ್ಟು ಖಾಲಿ ಆಗೋಯಿತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇದೇ ರೀತಿ ಒಂದು ಸಲ ಟ್ರೈ ಮಾಡಿ. ಫುಲ್ ರೆಸಿಪಿ ವಿಡಿಯೋ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಈ ಮೆಥಡಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಪಲಾವ್ ಮಾತ್ರ ನಿಮಗೆ ಹೋಟೆಲಲ್ಲಿ ತಿಂದಿರೋ ಥರನೇ ಅನಿಸುತ್ತೆ ಟೇಸ್ಟ್ ಮಾತ್ರ. ಈಗ ಮಧ್ಯಾಹ್ನಕ್ಕೂ ಕೂಡ ಬೆಂಡೆಕಾಯಿ ಹುಳಿ ಮಾಡಿ ಇಕ್ತಾ ಇದ್ದೀನಿ. ಯಾಕಂದರೆ ಲೈವ್ ಮಾಡಬೇಕು, ಮತ್ತು ನನಗೆ ಎಷ್ಟೊಂದು ಕೆಲಸ ಇದೆ ಅಂದರೆ ಇವತ್ತು ಎಲ್ಲದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ. ತುಂಬ easy alla ಹೆಣ್ಮಕ್ಳು ಅಂದರೆ House wife ಕೆಲಸ ನಿಭಾಯಿಸೋದು ತುಂಬ ಅಂದರೆ ಕಷ್ಟನೇ, ಈಸಿ ಅಂತೂ ಅಲ್ವೇ ಅಲ್ಲ. ಎಷ್ಟೊಂದು ಜನ ಅನ್ಕೋತೀವಿ House wife ಅಂದರೆ ತುಂಬ ಈಸಿ, ಅವರು ಆರಾಮಾಗಿರ್ತಾರೆ ಅಂತ. ನಿಜವಾಗ್ಲೂ ರಾಂಗು. ಎಷ್ಟು ಕಷ್ಟ ಇರುತ್ತೆ ಅಂದರೆ ಹೊರಗಡೆ ಹೋಗಿ ದುಡ್ಕೊಂಬರೋದು ಬೇಕು, ಇದು ಬೇಡ ಅನಿಸುತ್ತೆ. ಸೊ ಈಗ ತಾನೇ ಲೈವ್ ಮುಗಿಸ್ದೆ. ಮುಗಿಸಿದ ಮೇಲೆ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದೀನಿ ನೋಡಿ. ಸೊ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದೀನಿ, ಫುಲ್ಲು ಎಲ್ಲ ಅಳ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಸೀರೆಗಳು ಎಲ್ಲ ಸೀರೆ ಈಗ ಜಸ್ಟ್ ಪ್ಯಾಕ್ ಮಾಡಿದೆ.
ನೋಡಿ, ಇದು ಬ್ಲೂ ಕಲರ್ ಸ್ಯಾರಿ ಈ ಥರ. ಓನ್ಲಿ 750 ಸ್ಯಾರೀಸ್ ಇವೆಲ್ಲ. ನೋಡಿ, 750 ರೂಪಾಯಿ ಸ್ಯಾರಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ. ಇದು ಬ್ಲೂ ಕಲರಲ್ಲಿ. ಇದೇನೆಂದರೆ ಇದು ಒಂದು ಯಾಕೆ ಈ ಥರ ಬಂದಿದೆ ಅಂತ ಅನ್ಕೋಬಿಡಿ, ಕವರು ಕಿತ್ತೋಗಿತ್ತು ಇದು ಪ್ಯಾಕಿಂಗ್ ತಂದಾಗ. ಅಯ್ಯೋ, ಇಲ್ಲೇ ಇದೆ ನೋಡಿ, ಈ ಥರ ಕಿತ್ತೋಗಿದೆ. ಹಾಗಾಗಿ ಮತ್ತಿನ್ನೇನು ಮಾಡೋಣ, ಇದರೊಳಗಡೆ ಪ್ಯಾಕ್ ಮಾಡಿಕ್ಕಿದ್ದೀನಿ. ನೋಡಿ, ಇದು ಒಂದು ಸ್ಯಾರಿ, ಪರ್ಪಲ್ ಕಲರ್ ಸ್ಯಾರಿ, 750. ಎಲ್ಲ 750 ರೂಪಾಯಿ ಸ್ಯಾರಿ. ಹೈಲೈಟ್ ಕಲರ್, ನನ್ನ ಪಿಂಕ್ ಕಲರ್ ನನ್ನ ಫೇವ್ರೇಟು. ಎಷ್ಟು ಚೆನ್ನಾಗಿದೆ ಗೊತ್ತಾಗ್ತದೆ ಸ್ಯಾರಿ. ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಸೊ ಇದನ್ನೆಲ್ಲ ಈಗ ಎತ್ತಿಕ್ಬೇಕು. ಇದು ಕೂಡ ಹೊಸ ಸ್ಟಾಕು, ಇದು ಇನ್ನೂ ತೋರಿಸಿಲ್ಲ. ಸೊ ಇದನ್ನು ಕೂಡ ತೋರಿಸ್ತೀನಿ. ಆಮೇಲೆ ಇದರಲ್ಲೂ ಅಷ್ಟೆ ಹೊಸ ಸ್ಟಾಕ್ಸ್ ಇದೆಲ್ಲ ನೋಡಿ, ಇವೆಲ್ಲ ಹೊಸ ಸ್ಟಾಕ್ಸ್. ಆಮೇಲೆ ಇಲ್ಲೊಂದಿಷ್ಟಿದಾವು. ಸೊ ಇಷ್ಟು ಸ್ಯಾರೀಸ್ ಇದಾವೆ ಇನ್ನು, ಇವು ಇನ್ನೂ ತೋರಿಸಿಲ್ಲ. ಸೊ ತೋರಿಸ್ತೀನಿ ನಾಳೆ ನಿಮಗೆ. ಇದೆಲ್ಲ ಹೊಸ ಸ್ಯಾರೀಸ್, ಚೆನ್ನಾಗಿದೆ ಸ್ಯಾರೀಸ್ ಇವೆಲ್ಲ. ಸೊ ಇದು ಇಷ್ಟು ಸ್ಯಾರೀಸ್, ಹೊಸ ಸ್ಯಾರೀಸ್ ಇವೆಲ್ಲ ಕಲೆಕ್ಷನ್ಸು. ಇದೊಂದಿದೆ. ಸೊ ಇದೆಲ್ಲ ಕೂಡ ಇವಾಗ ತೆಗ್ದಿಕ್ಬೇಕು. ಸೊ ಈಗ ತಾನೇ ಎಲ್ಲ ತೆಗ್ದಿಟ್ಟೆ, ಬಟ್ಟೆ ಎಲ್ಲ ತೆಗ್ದಿಟ್ಟು ಇವಾಗ ರೈಸ್ ಮಾಡಬೇಕು. ಮಾಡಿ ರೈಸ್ ಮಾಡಬೇಕು. ನೋಡಿ ಮನೆಯೆಲ್ಲ ಹೆಂಗೆ ಹರಡಿದೆ. ಆಗಲೇ ಪಾತ್ರೆ ಬೇಗ ಬೇಗ ತೊಳೆದು ಪಾತ್ರೆ ಎಲ್ಲ ಹಾಗೆ ಇಟ್ಟು, ಬಟ್ಟೆಗಳಿದ್ವು, ಬಟ್ಟೆಗಳೆಲ್ಲ ಬೇಗ ಬೇಗ ವಾಶ್ ಮಾಡಿ ಬರೀ ಅರ್ಧ ಗಂಟೆ ಅನ್ನೋಷ್ಟರಲ್ಲಿ ಪಾತ್ರೆ ತೊಳೆದು ಬಟ್ಟೆ ವಾಶ್ ಮಾಡಿ ಸೊ ಸಾಂಬಾರು ಕೂಡ ಆಯಿತು. ಈಗ ರೈಸ್ ಮಾಡಬೇಕು. ನೋಡಿ, ಹುಳಿ ಮಾಡಿದ್ದೀನಿ, ಬೆಂಡೆಕಾಯಿ ಹುಳಿ ಮಾಡಿದ್ದೀನಿ. ಈಗ ಸ್ವಲ್ಪ ಅನ್ನ ಮಾಡಿ ಅವ್ರಿಗೆ ಊಟ ಮಾಡಿಸ್ಕೊಂಡು ಕ್ಲಾಸಿಗೆ ಹೋಗ್ಬೇಕು. ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು. ನಿನ್ನೆ ಭ್ರಮರನ್ನ ಒಂದೇ ಕರ್ಕೊಂಡು ಹೋಗಿದ್ದೆ, ಹೇಗೋ ನಡೀತು. ಬಟ್ ಇವಾಗ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕಲ್ಲ, ಮನೇಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡಿಬಿಟ್ರೆ ನನ್ನ ಕತೆ ಅಷ್ಟೇ. ಅಲ್ಲಿ ನನಗೆ ಹೊಲಿಯೋದಕ್ಕೆ ಬಿಡ್ತಾರೋ ಬಿಡೋಲ್ವ ದೇವ್ರಿಗೆ ಗೊತ್ತು. ನೋಡಿಬಿಟ್ಟು ಕರ್ಕೊಂಡು ಹೋಗಬೇಕು. ಮತ್ತು ಆಯಿಲೆಲ್ಲ ತೊಗೊಂಡು ಹೋಗ್ಬೇಕು. ಆಯಿಲ್ ಇಕ್ಕಿದ್ದೆ, ಎಲ್ಲಿ ಬಿದ್ದೋಯ್ತು? ಇದೆ. ಆಯಿಲೆಲ್ಲ ತೊಗೊಂಡು ಹೋಗ್ಬೇಕು ಇವತ್ತು. ಮಿಷಿನೆಲ್ಲ ಸ್ವಲ್ಪ ಆಗಲಿ ಮತ್ತೆ ತುಳಿದು ಭಾಳ ದಿನ ಆಯ್ತಲ್ಲ, ಸ್ವಲ್ಪ ಕಟಿಂಗು ಅವೆಲ್ಲ ನೋಡಿಕೊಂಡು ಎಲ್ಲ ಇದು ಮಾಡ್ಕೊಂಡು ಬರಬೇಕು. ಸಾಕಾಯಿತು ಇಷ್ಟೊತ್ತನ, ಅಂದರೆ ತುಂಬ ಸೆಕೆ, ತುಂಬ ಸೆಕೆ ಇವಾಗ. ಅಜಯ್ ಎಷ್ಟು ತರಲೆ ಮಾಡ್ತಾರಂದರೆ ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ. ಇವಾಗ ಇವರಿಬ್ಬರನ್ನ ಕಟ್ಕೊಂಡು ಇದನ್ನೆಲ್ಲ ಕೆಲಸ ಮಾಡಿಕೊಂಡು ಇದೆಲ್ಲ ಮ್ಯಾನೇಜ್ ಮಾಡಿಕೊಂಡು ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡು ಬಿಸ್ನೆಸ್ನು ಮೇಂಟೈನ್ ಮಾಡಿ ಮತ್ತೆ ಹೊಸದಾಗಿ ನನ್ನ ಒಂದು ಲೈಫ್ ಲಾಂಗ್ ಏನಾದ್ರು ಒಂದು ಕಲ್ತಿರ್ಬೇಕಲ್ಲ, ಹಾಗಾಗಿ ಮತ್ತೆ ಬ್ಯೂಟಿಷನ್ ಕೋರ್ಸು, ಅದ್ರ ಜೊತೆಗೆ ಟೈಲರಿಂಗ್, ಮತ್ತು ಇದಿಷ್ಟು ಮಾಡಿಕೊಂಡು ಮನೇನ ನಿಭಾಯಿಸ್ಕೊಂಡು ಹೋಗೋಷ್ಟರಲ್ಲಿ ಸಾಕಪ್ಪ ಸಾಕನ್ಸ್ಬಿಡುತ್ತೆ.
ಅಮ್ಮ, ನಾನು ನೀರು ಕೊಡೋಕ್ ಬಂದಿದ್ದಮ್ಮ.
ಹ್ಞೂನಮ್ಮ, ಅದರಲ್ಲಿ ಈ ತರಲೆ ನನ್ನ ಮಕ್ಕಳು ಬೇರೆ, ಎಷ್ಟು ಕಷ್ಟ ಆಗುತ್ತಲ್ಲ. ಆದರೂ ಇಷ್ಟಪಟ್ಟು ಮಾಡಿದರೆ ಯಾವುದು ಕೂಡ ಕಷ್ಟ ಅನಿಸಲ್ಲ. ಒಂದೊಂದು ಸಲ ಹೆವಿ ಅನಿಸ್ಬಿಡುತ್ತೆ, ರೆಸ್ಟ್ ಕೂಡ ಮಾಡೋದಕ್ಕಾಗೋದಿಲ್ಲ. ಮಧ್ಯಾಹ್ನ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣಪ್ಪ ಅಂದರೂ ಕೂಡ ಆಗೋದಿಲ್ಲ. ಅಂಥ ಸಿಚುವೇಶನ್ಸ್ ಎಲ್ಲ ಬರ್ತಾವು. ಏನು ಮಾಡೋಣ, ಹೆಣ್ಮಕ್ಳು ತುಂಬ ಈಸಿಯಪ್ಪ, ಹೆಣ್ಮಕ್ಳು ಆರಾಮ್ ಅಂತ ಹೇಳ್ತಾರೆ. ಹೆಣ್ಮಕ್ಳು ಆರಾಮ್ ಅಲ್ವೇ ಅಲ್ಲ. ಅವ್ರ ತಲೆಯಲ್ಲಿ ಏನಾದರೂ ಒಂದು ಬಂತು ಅಂದರೆ ಅದು ಮಾಡೋವರೆಗೂ ಬಿಡಲ್ಲ, ಆ ಥರ. ಇವಾಗ ಅಕ್ಕಿ ಹಾಕ್ಕೋತೀನಿ ನೋಡಿ, ಎಷ್ಟು ಗಲಾಟೆ ಮಾಡ್ತಾರೆ. ಅಜ್ಜಾಯ್
ಪೋಸ್ಟರ್ ಎಲ್ಲ ತೆಗಿತಾ ಇದ್ದೀನಿ.
ಅನ್ನಕ್ಕೆ ಇಕ್ಬೇಕು. ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ, ಖಾಲಿ ಆಗೋಯ್ತು.
ಈಗ ನಾವು ಟಿವಿ ನೋಡ್ಬೇಕೀಗ.
ಸ್ವಲ್ಪ ಮಾಡಿದ್ದೆ, ಸುಮ್ಮನೆ ಮತ್ತೆ ಮಾಡಿದರೆ ಎಲ್ಲಿ ಉಳಿತತೋ ಸುಮ್ಮನೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೇ ಮಾಡಿದ್ದೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ.
ನಾವು ಶಾಲೆಗೆ ಹೋಗ್ಬೇಕು, ಬರೀ ಮೊಬೈಲ್ ನೋಡ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು.
ಇವಾಗ ಬೆಂಡೆಕಾಯಿ ಹುಳಿ ಮಾಡಿದ್ದೀನಲ್ಲ, ಒಂದು ಸ್ವಲ್ಪ ಈಗ ಅನ್ನ ಮಾಡ್ಕೊಂಡು
ಬೆಂಡೆಕಾಯಿ ತೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬಲ್ಲ ಬಲ್ಲ ಡಬ್ಬದಲ್ಲಿದೆ, ಡಬ್ಬದಲ್ಲಿದೆ.
ಏನ್ರೆ ನಿಮ್ಮ ಕಾಟ ನನಗೆ? ಹಾಂ ಭ್ರಮರ, ಯಾಕೆ ಹಿಂಗೆ ಕಾಟ ಕೊಡ್ತೀರ ನನಗೆ? ಅಯ್ಯೋ ಹೋಗ್ರಿ ಅತ್ಲಾಗೆ, ಸಾಕಾಗೋಗುತ್ತೆ ನನಗೆ. ವಿಡಿಯೋನೂ ಮಾಡಕ್ಕೆ ಬಿಡ್ತಾ ಇಲ್ಲ ನನಗೆ. ವಾಯ್ಸ್ ಅವ್ರು ಕೊಡ್ಬೇಕಂದ್ರೆ ಇನ್ನೂ ಲೇಟ್ ಆಗುತ್ತಲ್ಲ, ಲೈವಾಗಿ ವಾಯ್ಸ್ ಕೊಟ್ಬಿಟ್ಟು ವಿಡಿಯೋ ಮಾಡೋಣ ಅಂದರೆ ಅದಕ್ಕೂ ಬಿಡೋದಿಲ್ಲ. ಇಷ್ಟು ತರಲೆ ಮಾಡ್ತಾರೆ ಅಂದರೆ ವಾಯ್ಸ್ ಅವ್ರು ಕೊಡೋಕ್ಕೂ ಆಗಂಗಿಲ್ಲ, ಹಂಗೆ ಮಾಡ್ತಾರೆ ನನಗೆ. ಸಾಕಪ್ಪ ಸಾಕು ಅನ್ನೋ ಥರ ಆಗ್ಬಿಟ್ಟಿದೆ. ಆಯ್ತವ, ಡಬ್ಬದಲ್ಲಿ ಇದೆಯಾ? ಇವಾಗ ಬೆಂಡೆಕಾಯಿ ತಗೊಂಡು ಹುಳಿ ಮಾಡಿ ತಿನ್ನು.
ಆ?
ಏ ಏನ್ ಏ
ಶೆಲ್ ಶೆಲ್ ಶೆಲ್.
ಸರಿ ಹೋಗ್ರಿ. ಈಗ ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಆದ ತಕ್ಷಣವೇ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಬೆಂಡೆಕಾಯಿ ಹುಳಿ ಐತಿ, ಅನ್ನ ರೆಡಿ ಮಾಡಾಕತ್ತೀನಿ. ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಕುಡಿಬೇಕು. ಈಗ ಟೀನ ಜಾಸ್ತಿ ಕುಡಿಯಲ್ಲ, ಹಾಗಾಗಿ ಸ್ವಲ್ಪ ಬೂಸ್ಟ್ ತರಿಸ್ಕೊಂಡಿದ್ದೀನಿ, ಬೂಸ್ಟ್ ಕುಡಿಬೇಕು.
ಮಕ್ಳಿಗೂ ಸ್ವಲ್ಪ ಕೊಟ್ಟು ನಾನು ಕೂಡ ಕುಡಿತೀನಿ. ಹಾಗೆ ಮತ್ತೆ ಪಲ್ಯ ಕೂಡ ಇದೆ. ನಿನ್ನೆ ಜೋಳೆಕಾಯಿ ಪಲ್ಯ ಮಾಡಿದ್ದಲ್ಲ, ಜೋಳೆಕಾಯಿ ಪಲ್ಯ ಐತಿ, ಬಿಸಿ ಮಾಡಿ ಇಕ್ಕಿದ್ದೀನಿ. ಚಪಾತಿ ಇದಾವೆ, ಅದ್ರ ಜೊತೆ ಊಟ ಮಾಡ್ತಾರೆ ನಮ್ಮ ಮನೆಯವ್ರಿಗೆ ಬಂದು. ಅವ್ರು ಬರೋಷ್ಟರಲ್ಲಿ ನಾವು ಇನ್ನೇನು ಕ್ಲಾಸಿಗೆ ಹೋಗ್ತೀನಲ್ಲ, ಹಾಗಾಗಿ ಮತ್ತೆ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗ್ಬಿಟ್ರೆ ಆಯಿತು. ಒಂದು ಸ್ವಲ್ಪ ಹಾಲು ಐತಿ, ಹಾಲು ಬಿಸಿ ಮಾಡಿ ಇಕ್ಬಿಡ್ಬೇಕು, ಯಾಕಂದ್ರೆ ಬಿಸಿಲು ಐತಲ್ಲ, ಮತ್ತು ಹಾಲು ಒಡೆದೋಕತ್ತೆ ನಾನು ಬರೋಷ್ಟರಲ್ಲಿ. ಅದಕ್ಕೋಸ್ಕರ ಈಗ ಹಾಲನ್ನು ಕೂಡ ಬಿಸಿ ಮಾಡಿ ಇಕ್ಕೋಗ್ತೀನಿ.